ಚಪ್ಪಾಳೆ ತಟ್ಟಿದವರಿಗೆಲ್ಲ ಧನ್ಯವಾದ, ತಟ್ಟದೇ ಇದ್ದವರಿಗೆ ಕೋಟಿ ಕೋಟಿ ಧನ್ಯವಾದ. ಕೆಲವು ಜನ ತಟ್ಟಂಗಿಲ್ಲ. ಏನಾಯ್ತು, ಸರಿ ಈ ಸಲ ಸ್ವಲ್ಪ ಚೇಂಜ್ ಮಾಡೋಣ ಅಂದ. ಯಾರು ನಾಟಕ ಮಾಸ್ತರ್ ಇದ್ದಲ್ಲ, ಇಲ್ಲಿ ಪೇಟಿ ಬಾರಿಸ್ಕೊಂಡು ಕುಂತಿದ್ರಲ್ಲ, ಅವನ ಹೆಸರು ರಂಗಣ್ಣ ಇತ್ತು. ಅವಂದ, ಲೇ ಈಗ ಹನುಮಂತ ನಡ್ಕೋತ ಬರೋದು ಬೇಡ, ಅವನಿಗೆ ಮ್ಯಾಲಿಂದ ಕೆಳಗಿಳಿಸರಿ. ಇಲ್ಲ ಲೇ ಅವ ಕೆಟ್ಟ ಅಜ್ಜಿ ಕುಮ್ಮ, ಅವನಿಗೆ ಹೆಂಗ್ ಮ್ಯಾಲಿಂದ್ರಿಸ್ಬೇಕು, ನಾ ಹೇಳ್ತೀನಿ ಕೇಳು. ಅವ್ನ ಟೊಂಕಿಗೆ ಒಂದು ಹಗ್ಗ ಕಟ್ಟೋಣ, ಯಾವಾಗ ರಾಮ್ ಕೇಳ್ತಾನೋ ನೀ ಮ್ಯಾಲಿಂದ ಕೆಳಗೆ ಬಿಡಬೇಕು. ಇಲ್ಲದು ಹಗ್ಗ ಕಾಣ್ತದಲ್ಲ ಮತ್ತೆ ಜನರಿಗೆ ಕಾಣಂಗಿಲ್ಲ, ಅದಕ್ಕೊಂದು ಕೆಲಸ ಮಾಡೋಣ. ಏನಂತಂದ್ರೆ ಕರಿ ಹಗ್ಗ ಹಿಂದ್ಗಡೆ ಪೂರ್ತಿ ಕರಿ ಇರುವಂತ ಸ್ಕ್ರೀನ್, ಬ್ಲ್ಯಾಕ್ ಕಲರ್ ಸ್ಕ್ರೀನ್. ಸರಿ ಹಗ್ಗ ಕಾಣಂಗಿಲ್ಲ, ಹನುಮಂತ ಒಬ್ಬನೇ ಕಾಣತಾನ ಅಂತ ಐಡಿಯಾ ಮಾಡಿಬಿಟ್ರು. ಸರಿ ನಾಟಕ ಸ್ಟಾರ್ಟ್ ಆಯ್ತು. ಹನುಮಂತ, ಅವನ ಹೆಸರು ಶರಣಪಿತ್ರೆ, ಅವ ಹೋಗಿ ಮ್ಯಾಲ ನಿಂತಾನ. ಇಲ್ಲಿ ರಾಮ, ಈ ಕಡೆ ಲಕ್ಷ್ಮಣ. ಡೈಲಾಗ್ ಚಾಲು. ಅವನಿಗೆ ಯಾವ ಟೈಮಿಗೆ ಹಗ್ಗ ಬಿಡ್ಬೇಕಲ್ಲ, ಆ ಹಗ್ಗ ಬಿಡೋ ಸಲುವಾಗಿ ಒಬ್ಬ ವ್ಯಕ್ತಿಗೆ ಒಳಗಡೆ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ, ಕೂಡ್ಸಿದಾರೆ. ಡೈಲಾಗ್ ಚಾಲು ಆಯ್ತು. ಅವ ಹನುಮಂತ ಮೇಲೆ ನಿಂತಾನೆ, ಎಲ್ಲರಿಗೂ ಗೊತ್ತದು. ಸರಿ ರಾಮ, ಲಕ್ಷ್ಮಣ, ಹನುಮಂತ ಲಂಕೆಯಿಂದ ಬಂದನೆ, ನನ್ನ ಸೀತೆ ಸುದ್ದಿ ತಂದನೆ. ಲಕ್ಷ್ಮಣ, ಅಣ್ಣ ಸ್ವಲ್ಪ ತಾಳು, ಅಣ್ಣ ಸ್ವಲ್ಪ ತಾಳು, ಅದಕ್ಕೆ ಅವಸರ ಪಡುತ್ತೀವಿ, ಅಗೋ ಹನುಮಂತ ಬಂದು ಬಿಟ್ಟ ಅಂದ ತಕ್ಷಣ ಮ್ಯಾಗಿಂದ ಕೆಳಗೆ ಇಳಿಬೇಕ್ರಿ ಅವ. ಸರಿ ಅವ ಇಳಿಬೇಕಾದ್ರೆ ಅವ ಹಗ್ಗ ಬಿಡ್ಬೇಕಲ್ರಿ ಹಿಂದ. ಅವ ಮಲ್ಕೊಂಡ್ ಬಿಟ್ಟನಲ್ಲಿ, ಅವ ಹಗ್ಗ ಬಿಡ್ಲಕ್ ತಯಾರಿಲ್ಲ. ಸರಿ ರಾಮ್ ನೋಡ್ದ, ಮ್ಯಾಲೆ ಅನ್ರಿ ಅವ ಎಲ್ಲರಿಗೂ ಕಾಣ್ಲಕತ್ತಾನ. ರಾಮ, ಲಕ್ಷ್ಮಣ, ಹನುಮಂತ ಲಂಕೆಯಿಂದ ಬಂದನೆ, ನನ್ನ ಸೀತೆ ಸುದ್ದಿ ತಂದನೆ. ಲಕ್ಷ್ಮಣ, ಇವನ್ ಬಿ ಪಿ ರೇಂಜ್ ಆಗ್ಲಕ್ ಶುರು ಐತ್ರಿ. ಅಣ್ಣ ಸ್ವಲ್ಪ ತಾಳು, ಅಣ್ಣ ಸ್ವಲ್ಪ ತಾಳು, ಅದಕ್ಕೆ ಅವಸರ ಪಡುತ್ತಿರುವೆ, ಅಗೋ ಹನುಮಂತ ಬಂದು ಬಿಟ್ಟ. ಏ ಬಾಲೆ ಏನ್ ಮಾಡ್ಲತ್ತಿದೆ, ರಾಮ್ ಕೇಳಕತ್ತಾನ ಬಾ ಅಂದ. ಅವ ಇಳಿಲಕ್ ತಯಾರಿಲ್ರಿ. ಯಾಕ, ಆ ಹಗ್ಗ ಬಿಡವ್ ಯಾರಿದ್ದು ನೋಡ್ರಿ, ಅವ ಮಲ್ಕೊಂಡ್ ಬಿಟ್ಟನಲ್ಲಿ. ರಾಮ, ಲಕ್ಷ್ಮಣ, ಹನುಮಂತ ಲಂಕೆಯಿಂದ ಬಂದನೆ, ನನ್ನ ಸೀತೆ ಸುದ್ದಿ ತಂದನೆ ಅಂದ. ಲಕ್ಷ್ಮಣ ತಲೆ ಖರಾಬ್ ಆಗೋಯ್ತ್ರಿ. ಲೇ ನನ್ ಜೀವ ಯಾಕೆ ತಿಲತ್ತಿದೆ, ಅಲ್ಲಿ ನಿಂತ ನೋಡು, ಅವನಿಗೆ ಕೇಳ, ಏ ಬಾಲೆ ಏನ್ ಮಾಡ್ಲತ್ತಿದೆ? ಹನುಮಂತ ಅಂದ, ಇಲ್ಲ ಲೇ ಅವ ಹಗ್ಗ ಬಿಡಲ್ ಹೋಗ್ಯಾನ, ಹ್ಯಾಂಗಿಲ್ಲ ನಾನು ಹಗ್ಗ ಬಿಡಲ್ ಹೋಗ್ಯಾನ, ಅವ ಮಲ್ಕೊಂಡ್ ಬಿಟ್ಟಾನ್ರಿ. ಯಾಕಂದ್ರ ರಾತ್ರಿ ಒಂಬತ್ತು ಗಂಟೆಗೆ ಅವನಿಗೆ ಒಯ್ದು ಕೂಡ್ಸಾರ ಒಳಗ. ಇದು ಡೈಲಾಗ್ ಅದ ರಾತ್ರಿ ಎರಡು ಗಂಟೆಗೆ. ಅವ ಕಾಯ್ದು ಕಾಯ್ದು ನಿದ್ರೆ ಹೊಡೆದ್ ಬಿಟ್ಟಾನ್ರಿ. ಅವ ಯಾರು ಒಯ್ದು ಕೂಡ್ಸಿನ್ಲ, ಅವ ಹೋಗಿ ಒಳಗ್ ಝಾಡ್ಸ್ಬೋದಲ್ಲ, ಬಿಡೇ ಹಗ್ಗ ಬಿಡು. ಇಲ್ಲಲೇ ರಾಮ ಲಕ್ಷ್ಮಣ ಹೊಡೆದಾಡ್ಲಕತ್ತೇವಲ್ಲ, ಬಿಡು ಹಗ್ಗ ಅಂದ ತಕ್ಷಣ, ಹೌದಾ ಮೊದಲೇ ನನ್ ಮೊದಲೇ ಹೇಳ್ಬೇಕಲ್ರಿ ಅಂದ. ಒಂದೇ ಸಲ ಬಿಟ್ಟುಕೊಟ್ಟ ಹಗ್ಗ. ಬೀಳಬಾರ್ದು ಬಿದ್ದನ್ರಿ ಹನುಮಂತ ಮ್ಯಾಲಿಂದ ಕೆಳಗೆ ರಪ್ಪ ಅಂತ ಹೇಳಿ. ಪಾಪ ಬಾಳ ಬಿದ್ದಾನ್ರಿ, ಮೂಗಿನಾಗಿಂದ ರಕ್ತ ಸೋರ್ಲಕ್ ಶುರು ಆಗ್ಯದ. ರಾಮ ಆದವನವನಿಗೆ ಕೈ ಹಿಡಿದು ಎಬ್ಸ್ಬೇಕ, ಎಬ್ಸ್ಬಾರ್ದ್ರಿ. ಬಂದೆಯ ಹನುಮಂತ ಬಂದೆಯ, ನನ್ನ ಸೀತೆ ಎಲ್ಲಿ ಅಂದ. ಹನುಮಂತ ಮ್ಯಾಲೆ ಎದ್ದು ನಿಂತಲೇ, ನಿನ್ನ ಸೀತಾ ಒಯ್ದು ಬೆಂಕಿ ಹಚ್ಚು, ಆ ಹಗ್ಗ ಯಾವ ಸುಳೆ ಮಗ ಬಿಟ್ಟನ್ ಫಸ್ಟ್ ಅದು ಹೇಳ ನಾವು.
ಇಂಥ ಅನೇಕ ಹಾಸ್ಯಗಳು ಹಳ್ಳಿಯಲ್ಲಿ ನಡೀತದೆ ಬಂಧುಗಳೇ. ನಾಟಕ ಮಾಡ್ಬೇಕಾದ್ರೆ ಅನೇಕ ಹಾಸ್ಯಗಳು ನಡೀತದೆ. ಈಗ ಸಾಮಾನ್ಯವಾಗಿ ನಮ್ಮ ಭಾಗದಲ್ಲಿ ಇಂಥ ಅನೇಕ ಹಾಡುಗಳು ಅಣುಕು ಹಾಡು ಅಂತ ಇರ್ತದೆ. ನಾನು ಮಾನ್ಯ ಕೃಷ್ಣೇಗೌಡರು ಹಾಡಿರುವಂತಹ ಬಹಳ ಅದ್ಭುತವಾಗಿರುವಂತಹ ಅಣುಕು ನಾನು ಹಾಡೇನಪ್ಪಾ ಅಂದ್ರೆ ಸುಮಾರು ಕಾರ್ಯಕ್ರಮಗಳಿಗೆ ರಂಜಿಸಿದ್ದೇನೆ. ಹುಡುಗರು ಸುಪ್ರಭಾತ ನಾನು ಹಾಡ್ತೇನೆ ಚೆನ್ನಾಗಿ. ಹೀಗೆ ಅನೇಕ ಅಣುಕು ಹಾಡು ಅಂತ ಇರ್ತದೆ. ಒಂದ್ಸಲ ಒಂದ್ ಹುಡುಗಂದ ಒಂದು ಎಮ್ಮೆ ಕಳೆದೋಯ್ತು. ಎಮ್ಮೆ ಕಳೆದೋದಾಗ ಅವ್ರ ತಂದೆ ಅವ್ರ ಅಪ್ಪ ಅಂದ, ನೋಡು ಎಮ್ಮೆ ಹುಡ್ಕೊಂಡು ಬಾ, ಎಮ್ಮೆ ಹುಡ್ಕೊಂಡು ಬರ್ಲೋದಿ ಮಗನ ನಿನಗೆ ಎಮ್ಮೆ ಕಟ್ಟಿ ಜಾಗ ನಿನಗೆ ಕಟ್ಟಿ ಬಿಡ್ತೀನಿ ಅಂದ. ಅವಾಗ ಅವ ಎಮ್ಮೆ ಹುಡುಕ್ಲಾಕ್ ಹೋಯ್ತಾನ್ರಿ, ಎಮ್ಮೆ ಮೇಲೆ ಹಾಡಾಡ್ತಾನೆ. ಎಷ್ಟು ಚಲೋ ಆಡ್ತಾನೆ ನೋಡ್ರಿ. ಇಲ್ಲಿ ಎಲ್ಲೋ ಎಲ್ಲೋ ನನ್ನ ಎಮ್ಮೆ ಕಾಣೆಯಾಗಿದೆ, ರಾತ್ರಿ ಇದ್ದ ಎಮ್ಮೆ ಈಗ ಎಲ್ಲೋ ಮಾಯವಾಗಿದೆ, ಹೇಳದೇನೆ ಕೇಳದೇನೆ ಗೂಟ ಕಿತ್ತುಕೊಂಡು ಹೋಗಿದೆ. ಇದು ಹಾಡಿದೆ. ಇಂಥ ಅನೇಕ ಹಾಡುಗಳಿರ್ತದೆ. ಒಂದ್ಸಲ ಒಂದು ಹುಡುಗ ಎಕ್ಸಾಮ್ದಾಗ ಫೇಲ್ ಆದ. ಹತ್ತನೇ ಪರೀಕ್ಷೆ, ಹತ್ತನೇ ಪರೀಕ್ಷೆಯಲ್ಲಿ ಫೇಲ್ ಆಗಿ ಹೊರಗಡೆ ಬಂದ. ಯಾರೋ ಕೇಳಿದ್ರು, ಯಾಕಪ್ಪ ಹೊರಗೆ ಬಂದಿ? ಇಲ್ಲ, ನಾ ಚೀಟಿಂಗ್ ಮಾಡಿದೆ, ಸ್ಕ್ವಾಡ್ ಬಂದ್ರು, ನನಗ ಹೊರಗೆ ಹಾಕ್ಬಿಟ್ರು. ಏನಾಯ್ತು? ಆ ಸ ಆ ದೃಶ್ಯ ಅವನ ಹಾಡಿನ ಮುಖಾಂತರ ಹೇಳ್ತಾನೆ. ಅಣುಕಾಡು. ಸ್ವಲ್ಪ ಸ್ವಲ್ಪ ನೀರು ಕೊಡ್ಬೋದು ಸರ್, ಸ್ವಲ್ಪ ನೀರು. ಓದಿಲ್ಲ ಕುಂತು ಪಾಸು ಆಗೋದಂತೂ, ಮನಸ್ಸಿಗೆ ಕೇಳದೆ ಕಾಪಿ ಮಾಡುವಂತೂ, ಚೀಟಿಂಗ್ ಮಾಡಿ ಜರ ಜರ ನೋಡಿ ಬರೆದೆ ಸರ ಸರ, ಸ್ಕ್ವಾಡ್ ಓಡಿ ಬಂದ್ರು ಕಾಪಿ ತೋರ್ಸು ಅಂದ್ರು, ಚೀಟಿಂಗ್ ಮಾಡೋ ವಿಷಯ ಪೂರ್ಣ ತಿಳಿದುಕೊಂಡ್ರು, ಪೇಪರ್ ಕಸಿದು ಪರ ಪರ ಹರಿದು ಬಿಟ್ರು ಟರ ಟರ. ಹೀಗೆ ಇದಕ್ಕೆ ಅಣುಕ್ ಹಾಡಂತ ಕರೀತಾರೆ. ಒಂದ್ಸಲ ಶಾಲೆಯಲ್ಲಿ ಸರ್ ಅಂದ್ರು, ಏ ಗುಂಡ್ಯ ಬಹಳ ಚಲೋ ಹಾಡು ಆಡ್ತತ್, ಒಂದು ಹಾಡ ಹಾಡು. ಸರ್ ಯಾವ್ದು ಹಾಡ್ಬೇಕ್ರಿ? ಯಾವ್ದು ಭೀ ಹಾಡು, ನೀ ಚಲೋ ಹಾಡು. ಸರ ನಮ್ಮ ಮನ್ಯಾಗ ನಮ್ಮ ಪಪ್ಪ ಮತ್ತು ನಮ್ಮ ಮಮ್ಮಿ ಬಹಳ ಜಗಳ ಆಡ್ತಾರ ಸರ್. ಇಲ್ಲಲೇ ನಿಮ್ ನಿಮ್ ಪಪ್ಪ ಮಮ್ಮಿ ಜಗಳ ನಾ ಕೇಳಿಲ್ಲ, ನೀವೊಂದು ಹಾಡ ಹಾಡು. ಸರ್ ಅವ್ರ ಮೇಲೆ ಹಾಡ್ತೀನಿ ಅನ್ನೋ. ಹೌದಾ, ಸರಿ ಹಾಡು. ಸರಿ ಹಾಡ್ದವ, ಎಷ್ಟು ಚಲೋ ಹಾಡ್ತಾನ ನೋಡು. ನಮ್ಮಮ್ಮಿಗೂ ಮನೆ ಬಾಜು ಅಂಟಿಗೂ ಜಗಳವೇ ಜಗಳವೇ, ಇಬ್ಬರ ನಡುವಿನ ಜಗಳ ಬಿಡಿಸಲು ಸಾಧ್ಯವೇ ಸಾಧ್ಯವೇ, ನಮ್ಮಮ್ಮಿಗೂ ಆಂಟಿಗೂ ಒಂದೇ ಅನುಮಾನ, ನಮ್ಮಪ್ಪ ಯಾರಿಗೆ ಯಜಮಾನ. ಸತ್ತಲೆ ಅಂದ್ರು ಸರ್. ಇದು ಹಾಡು. ಇಂಥ ಅನೇಕ ಹಾಡುಗಳು ನೋಡ್ತೀವಿ ಬಂಧುಗಳೇ. ಇಲ್ಲ ಅನೇಕ ಜನ ನಮ್ಮ ಹುಡುಗರು ಬಂದಿದ್ದಾರೆ, ಅಂದ್ರೆ ಯುವಕರು. ಸರಿ, ಯುವಕರಿಗೆ ಅತಿ ಹೆಚ್ಚಿನ ಆಕರ್ಷಣೆ ಅಂತಂದ್ರೆ ಯುವಕರಿಗೆ ಆಕರ್ಷಣೆ ಯುವತಿಯರು. ಸರ್ ಪಾಪ ಕಾಲೇಜಿಗೆ ಒಂದು ಹುಡುಗಿ ಹೊಂಟ ಹೊಂಟಾಳ್ರಿ ಆಕಿ, ಅಕ್ಕ ಮಾದೇವಿ ಇದ್ದಂಗ ಹಣೆ ತುಂಬಾ ವಿಭೂತಿ ಹಚ್ಕೊಂಡು ಬರ್ತಾ ಇದ್ದಾಳೆ ಆಕಿ. ಇವನು ಫೇಲ್ ಆಗಿದ್ದ, ಅವಳು ಪಾಸ್ ಆಗಿದ್ವು ಅಷ್ಟೇ. ಸರಿ, ಆ ಹುಡುಗಿಗೆ ನೋಡಿ ಇವ ಹಾಡ್ತಾನೆ ಏನಂತ ನೋಡ್ರಿ.
ನೀ ಚಂದಾನೆ ನಿನ್ನ ಅಂದ ಚಂದಾನೆ, ನೀ ನನ್ನಲ್ಲಿ ಎಂದೆಂದು ಚಂದಾನೆ ಅಂದ. ಇದಕ್ಕ ಆ ಹುಡುಗಿನೂ ತಿರುಗಿಸಿ ಹಾಡದಳ್ರಿ, ಅವಳು ಹಾಡ್ದಳು. ಆಕೆ ಆಕಿ ಏನ್ ಹಾಡದಳು ಅಂತಂದ್ರೆ, ನಾ ಚಂದಾನೆ ನಮ್ಮಪ್ಪ ಬಂದಾನೆ, ನೀ ಸಿಕ್ಕಿಬಿದ್ರೆ ನಿನ್ನ ಕೈ ಕಾಲ ಮುರಿತಾನೆ. ಅದಕ್ಕೆ ತಿರುಗಿಸ್ ಮಾತಿ ಹುಡುಗಾಡ್ದ, ಅಣ್ಣ ತಂಗಿಯರ ಈ ಬಂದ ಅದೆಂತಿನ ಹೋಗಂದಳಕ್ಕೆ. ಹಿಂದ ಅನೇಕ ಅಣುಕು ಹಾಸ್ಯನಲ್ಲಿ ಇವತ್ತೇನಪ್ಪಾ ಅಂದ್ರೆ ಹಾಡುಗಳಲ್ಲಿ ಹಾಸ್ಯಗಳನ್ನು ನೋಡ್ತೀವಿ ಬಂಧುಗಳೇ. ನಗಬೇಕು ಜೀವನದಲ್ಲಿ ಅಂತ ಅನೇಕ ಸಂದರ್ಭಗಳಿರ್ತದೆ. ಶಾಲೆಯಲ್ಲಿ ಹಾಸ್ಯ ನೋಡ್ತೀವಿ, ಮನೆಯಲ್ಲಿ ಹಾಸ್ಯ ನೋಡ್ತೀವಿ. ಇವತ್ತು ನಾನು ಎರಡ್ ಸಾವಿರದ ಹನ್ನೊಂದರಲ್ಲಿ ನನ್ನ ಮದುವೆ ಆಯ್ತು, ಫಸ್ಟ್ ಟೈಮ್ ಮದುವೆ ಆಯ್ತು. ಹಾ ಸರ್, ಫಸ್ಟ್ ಟೈಮ್ ಆಯ್ತು. ಇಲ್ಲ, ಒಬ್ಬರು ನಾಲ್ಕು ನಾಲ್ಕು ಸಲ ಆಗ್ತಾವ ಅಂತ ಕೇಳಿ ನಾನು, ನಂದು ಫಸ್ಟ್ ಟೈಮ್ ಆಯ್ತು. ಸರಿ, ಆದಾಗ ನನ್ನ ಹೆಂಡತಿ ಅವಳದು ಎಂ ಎ ಮುಗಿದಿತ್ತು ಸರ್, ಬಿ ಎಡ್ ಮಾಡಬೇಕಾಗಿತ್ತು. ನಾನೇ ಬಿ ಎಡ್ ಮಾಡಿಸ್ದೆ. ಬಿ ಎಡ್ ಮಾಡಿಸಿ ಒಂದು ತಿಂಗಳ ಎಕ್ಸಾಮ್ ಇತ್ತು. ಸರಿ, ಏನಪ್ಪಾ ಎಕ್ಸಾಮ್ ನಲ್ಲಿ ಮನ್ಯಾಗ ಏನು ಓದಕ್ಕಾಗಲ್ಲ ಅಂತೇಳಿ ನಾನು ಬೀದರ್ಗೆ ಹೋಗಿ ಒಂದು ತಿಂಗಳ ಸಲುವಾಗಿ ರೂಮ್ ಮಾಡಿದೆವು ನಾವು. ರೂಮ್ ಮಾಡಿ ಸರಿ ಸರಿಯಾಗಿ ಓದ್ಲಿ, ಒಂದು ತಿಂಗಳು ಎಕ್ಸಾಮ್ ಇದೆ ಅಂತ ರೂಮ್ ಮಾಡಿದೆ. ಯಾವ ರೀತಿ ಇನ್ಸಲ್ಟ್ ಮಾಡ್ತಾರೆ ಸರ್ ಹೆಣ್ಮಕ್ಳು ಅಂತಂದ್ರೆ ನೋಡ್ಬೇಕು ನೀವು, ಭಾರಿ ಇನ್ಸಲ್ಟ್ ಮಾಡ್ತಾರೆ ಗಂಡಸರು ಅಂತಂದ್ರೆ. ಅವ್ರಿಗೇನು ಕಾಸು ಕಿಮ್ಮತ್ತೆ ಕಿಮ್ಮತ್ತೆ ಇಲ್ಲ, ಕಾಸಿನ ಕಿಮ್ಮತ್ತಿಲ್ಲ ಅಂತಾರಲ್ಲ ಆ ರೀತಿ. ಸರಿ, ಏನಾಯ್ತು, ನಾನು ತರಕಾರಿ ತಗೊಂಡು ಬಾಜಾರ್ಗೆ ಹೋಗಿ ತರಕಾರಿ ತಗೊಂಡು ಹೊಂಟಿದ್ದೆ. ಬಾಜು ಮನೆ ಹೆಣ್ಮಗಳು ಮತ್ತು ನಮ್ಮ ಹೆಣ್ಮಗಳು ಇಬ್ರು ಎದರ ಬದರ ನಿಂತು ಮಾತಾಡ್ಲಕತ್ತಾರೆ. ಸರ್, ನನ್ನ ಮನೆಗಡೆ ಒಳಗಡೆ ಹೋದೆ. ನನ್ನ ಮನೆ ಒಳಗೆ ಹೋದ ತಕ್ಷಣ ಆ ಬಾಜು ಮನೆ ಹೆಣ್ಮಗಳು ನಮ್ಮ ಹೆಣ್ಮಗಳಿಗೆ ಕೇಳಿದಳು, ಅಕ್ಕೋರೆ, ನಮ್ಮ ಹೆಣ್ಮಗಳು ಅಂತ ಬಾಜು ಮನೆ ಹೆಣ್ಮಗಳು, ಅಕ್ಕೋರೆ ಅಕ್ಕೋರೆ ನಿಮ್ಮ ಮನ್ಯಾಗ ಯಾರೋ ಗಂಡಸರು ಹೋದ್ರು ನೋಡ್ರಿ ಅಂದಳು. ನಿಮ್ಮ ಮನ್ಯಾಗ ಯಾರೋ ಗಂಡಸರು ಹೋದ್ರು ನೋಡ್ರಿ ಅಂದಳ್ರಿ. ಅವಾಗ ನಾನು ಹೆಂಡತಿ ಏನ್ ಅನ್ಬೇಕ್ರಿ ನಂಗೆ ನೋಡಿ, ಅಕ್ಕೋರೆ ಅವ್ರ ಗಂಡಸರಲ್ಲ ನಮ್ಮ ಗಂಡ ಅಂದಳ್ರಿ. ಹಂಗಂದ್ರೆ ಏನರ್ಥ ಇದು? ಅಕ್ಕೋರೆ ಅವ್ರ ಗಂಡಸರಲ್ಲ ನಮ್ಮ ಗಂಡ ಅಂದಳು. ಅಷ್ಟೊತ್ತಿಗೆ ಅದು ನನಗೆ ಕೇಳಿಸ್ತು. ನನ್ನ ಬಚ್ಚಲಾಗ ಹೋಗಿ ಕೈಕಾಲು ಮುಖ ತೊಳ್ಕೊಳಕ್ ಹತ್ತಿದ್ದ. ಅದು ಕೇಳಿ ನನಗೊಂದ್ ರೀತಿ ಚಕ್ಕರ ಬಂದಂಗ ಐತ್ರಿ. ಅವ್ರು ಗಂಡಸರಲ್ಲ ನನ್ನ ಗಂಡ ಅಂದ ತಕ್ಷಣ ನನಗೆ ಹೆಂಗೋ ಆಯ್ತು. ಈ ಮಾತು ಕೇಳಿ ಬಾಜು ಮನೆ ಹೆಣ್ಮ ಹೆಣ್ಮಗಳು ಏನ್ ಅನ್ಬೇಕ್ರಿ, ಹೌದಾ ಅಕ್ಕೋರೆ ಅವ್ರು ನಿಮ್ ಗಂಡನ, ಐ ನಿಮ್ ಗಂಡನ ಗಂಡಸ್ರೇ ಅಂತ ತಿಳ್ಕೊಂಡಿದಲ್ಲ ಅನ್ಬೇಕ್ರಿ. ದಡಲ ಅಂತ ಜರ್ಕೊಂಡು ಬಿದ್ರು ನಾನು. ಇಂಥ ಅನೇಕ ಮಾತುಗಳಲ್ಲಿ ಏನಪ್ಪಾ ಅಂದ್ರೆ ಹಾಸ್ಯಗಳು ನೋಡ್ತೀವಿ ಬಂಧುಗಳೇ. ಜೀವನದಲ್ಲಿ ಮನೆಯಲ್ಲಿ ಹಾಸ್ಯ ಬರ್ತದೆ, ಹೊರಗಡೆ ಹೋದಾಗ ಹಾಸ್ಯ ಬರ್ತದೆ. ಹಾಸ್ಯದ ಅನೇಕ ಪ್ರಸಂಗಗಳು ನೋಡ್ತೀವಿ ನಮ್ಮ ಭಾಗದಲ್ಲಿ.
ಬಹಳ ಬೀದರ್ನಿಂದ ಬಂದಿದ್ದೇನೆ. ಸ್ವಲ್ಪ ಭಾಷೆಯಲ್ಲಿ ವ್ಯತ್ಯಾಸ ಆಗ್ಬೋದೇನೋ ಅಂತ ಆತಂಕದಲ್ಲಿ ನನಗೆ ಬಾಯಿ ಒಣಗ್ತಾ ಇದೆ. ಈಗ ನಮ್ಮ ಭಾಗ ಬಂದಾಗ ಸಹಜವಾಗಿ ನಾವೆಲ್ಲ ಹೀಗೆ ಮಾತಾಡ್ತಾ ಇರ್ತೀವಿ. ಬಂಧುಗಳೇ, ಬಹಳ ಅದ್ಭುತ ಇರ್ತದೆ ಬೀದರ್ ಜಿಲ್ಲೆಯ ಭಾಷೆ. ಆ ಭಾಷೆಯಲ್ಲಿ ಒಂದು ಹಾಸ್ಯ ಇದೆ, ಬಹುಶಃ ನಿಮ್ಗೆ ಎಷ್ಟು ತಿಳಿತದೋ ಗೊತ್ತಿಲ್ಲ. ಇಲ್ಲೂ ಸಾಕಷ್ಟು ಜನ ಉರ್ದು ಮಾತಾಡ್ತಾರೆ, ಉರ್ದು ಮಾತಾಡ್ತಾರೆ, ಕನ್ನಡ ಆಡ್ತೀರಿ ನೀವು. ಸರಿ, ಏನಾಯ್ತು, ಇಬ್ಬರು ಹೆಣ್ಮಕ್ಳು, ಒಬ್ಬಳ ಹೆಸರಿತ್ತು ರುಕ್ಸಾನ, ಮುಸಲ್ಮಾನ್ ಹೆಣ್ಮಗಳು, ಇನ್ನೊಬ್ಬಳ ಹೆಸರಿತ್ತು ಶಾಂತವ್ವ. ಇಬ್ರು ಖಾಸ್ ಗೆಳತಿಯರು. ಇಬ್ಬರು ಗಂಡಂದ್ರೆ ಕುಡಿತೀರಿ ಪಾಪ, ಸರಿ ಅಂದ್ರೆ ಸರಾಯಿ ಕುಡಿಯೋರು. ಕುಡಿದು ಬಂದು ಮನ್ಯಾಗ ದಿವಸ ಹೆಂಡತಿ ಜೊತೆ ಜಗಳ ಆಡೋರು. ಏನಾಯ್ತು ಅಂತ ಅಂದ್ರೆ, ಒಂದು ಸಲ ಪಾಪ ಇಬ್ರು ಇಬ್ರು ಎದ್ರ ಎದ್ರ ಬದ್ರ ಕುಂತು ಗೋಳಾಡೋರು, ನನ್ನ ಗಂಡ ಹಿಂಗ ಹಂಗ ಅಂತ ಹೇಳಿ. ಒಂದ್ ದಿವ್ಸ ಶಾಂತವನ ಗಂಡ ಕುಡಿದು ಬಂದು ಮನ್ಯಾಗ ಏನೋ ಗದ್ದಲ ಮಾಡಿದಾನ. ಅವಾಗ ಅವಳು ಬಂದು ರುಕ್ಸಾನ ಎದುರು ಮಾತಾಡ್ತಾಳ. ಅವಳು ಹೆಂಗ್ ಮಾತಾಡ್ತಾಳ ಅಂತ ಹೇಳಿ ತೋರಿಸ್ತೀನಿ. ಪೂರ್ತಿ ಕನ್ನಡ ಅಲ್ಲ, ಪೂರ್ತಿ ಉರ್ದು ಅಲ್ಲ, ಎಲ್ಲ ಮಿಕ್ಸ್ ಮಿಕ್ಸ್. ನಮ್ಮ ಶಾಂತವ್ವ ಅವಳಿಗೆ ಪೂರ್ತಿ ಕನ್ನಡ ಕಲ್ಸಿಲ್ಲ, ರುಕ್ಸಾನಕ್ಕ ಇವಳಿಗೆ ಪೂರ್ತಿ ಉರ್ದು ಕಲ್ಸಿಲ್ಲ. ಇಬ್ರು ಮಿಕ್ಸ್ ಮಾ ಆಗಿ ಮಾತಾಡ್ಬಿಡ್ತಾರೆ. ಹೆಂಗ್ ಆಡ್ತಾರೆ ಅಂತ ಆಡ್ ತೋರಿಸ್ತೀನಿ. ಅಯ್ಯವ್ವ ರುಕ್ಸಾನ, ಮೈ ಕ್ಯಾ ಹೇಳು ತುಮಾರೆ ಕೋ, ನನ್ನ ಗಂಡನ ಕಾಲ್ ಮೇ ಮೇರೆ ಕೋ ತೋ ಸಾಕ್ ಸಾಕ್ ಆಗೋಯ್ದೆಕೋ ಅಂದು. ಅಯ್ಯವ್ವ ರುಕ್ಸಾನ, ಮೈ ಕ್ಯಾ ಹೇಳು ತುಮಾರೆ ಕೋ, ನನ್ನ ಗಂಡನ ಕಾಲ್ ಮೇ ಮೇರೆ ಕೋ ಸಾಕ್ ಸಾಕ್ ಹೋಗೈದೆಕೋ. ದಿನ ಕುಡ್ದಾರ ಯವ್ವ, ಮನಿ ಮ್ಯಾಕ ಮರ ತಲಿ ಖಾರ, ಚುಪ್ ಉಳ್ಳಾಕ್ ನಡೀತು ಬಾಯಿ ಮುಚ್ಕೊಂಡು ಖಾನಾ ನೈ. ಕೇಳ್ದಾಳ ರುಕ್ಸಾನ, ಚುಪ್ ಉಳ್ಳಾಕ್ ನಡೀತೋ ಬಾಯಿ ಮುಚ್ಕೊಂಡು ಖಾನಾ ನೈ, ರೊಟ್ಟೆ ನೀಡತೋ ಚಪಾತಿ ನೀಡು ಬೋಲ್ತಾ, ಚಪಾತಿ ನೀಡತೋ ಹೋಳಿಗೆಲ್ಲ ಬೋಲ್ತಾ ಯವ್ವ. ಅವ್ರು ಎದುರು ಮಾತಾಡಿತೋ ಒಲಿ ಮೇಕ ಲಕಡಿ ಲೇಕೆ ತಲೆ ಮೇ ಹೊಡಿತು ಬೋಲ್ರ ಯವ್ವ ಅಂತ ಅಳ್ಳಕ್ ಶುರು ಮಾಡ್ದವ್. ಈ ಮಾತು ಕೇಳಿ ರುಕ್ಸಾನ ಏನ್ ಅನ್ಬೇಕ್ರಿ, ಯವ್ವ ನಿನ್ನ ಗಂಡದ ಕ್ಯಾ ಹೇಳ್ರಿ ಸರ್, ನನ್ನ ಗಂಡದ ಪೂಚಂದೊಳಕಿನ ಯಾಕ ಆಕಿನ ಗಂಡ ಕುಡಿತಿದ್ರಿ, ನನ್ನ ಗಂಡು ದಿವಸ ಐಸಾಜ್ ಕುಡ್ದಾರತ ಒಂದ್ ದಿನ ಮೈ ಕ್ಯಾ ಕರಿ ಮಾಲೂಮು, ಘರ್ ಮೇ ಖಾರ ಕುಟ್ನ್ಯಾಕ ಒಣಕ್ಯಾರ ತಿಂದಕೋ ಲೇಕೆ ಬಾಕಲ್ ಮೇ ठहरी. ನನ್ನ ಗಂಡ ಕುಡ್ದಾಕೆ ಬಾಕಲ್ ಮೇ ಕಾಲ್ ರಕ್ತ ಹಿ ಒಣಕಿ ಲೇಕೆ ಟಂಗ್ ಬೋಲ್ के ಮಾರಿ देखो, ಐಸಾ ಪೆಟ್ಗಿರಿಯ ತಲೆ ಮೇಕ ರಕ್ತ ಸೊಳ ಸೋರ್ನೆ ಶುರು ಹೋ. ನನ್ನ ಗಂಡ ಒಂದನೇ ಬೋಲೆ ಎರಡನೇ ಬೋಲ ಸೀದಾ ಜಾಕೆ ಪಡಸಲಿ ಮೇ ಬೈಟ. ಅವ್ರ ಮೈಚ್ ದವಾಖಾನೆ को ದರ ಎಳ್ಕೊಂಡು ಗೈ. ಡಾಕ್ಟರ್ ದೇಕೆ ಆ घबरा से ईट के रक्त सोर बोल के पूछा, वणके लेके होड़ देऊ बोली. डॉक्टर क्या करे मालूम हो, और सुद्धे वर्षा पट्टी कट्या इंजेक्शन चूचा, रೊಕ್ಕ भी नहीं पूछा, ಹೋಗ್ರಕ ಬೋಲೆ. ಚಪ್ಪಾಳೆ. ಇಂಥ ಅನೇಕ ವಿಚಿತ್ರ ಭಾಷೆಯಲ್ಲಿ ಹಾಸ್ಯಗಳನ್ನು ನೋಡ್ತೀವಿ ಬಂಧುಗಳೇ, ಜೋಕಲ್ ಹಾಸ್ಯ ನೋಡ್ತೀವಿ. ಇವತ್ತ ಅನೇಕ ಮಹನೀಯರು ಬಂದಿದ್ದಾರೆ, ಇವತ್ತು ಗಣ್ಯರು ಬಂದಿದ್ದಾರೆ, ಮಹಾನ್ ಹಾಸ್ಯ ಕಲಾವಿದರು ಕೃಷ್ಣೇಗೌಡರು ಬಂದಿದ್ದಾರೆ. ಅವರ ಅದ್ಭುತ ಮಾತುಗಳು ಏನಪ್ಪಾ ಅಂತಾರೆ ಕೇಳಿ ನಮ್ಮಂತ ಅನೇಕ ಜನ ಕಲಾವಿದರು ಹುಟ್ಕೊಂಡಿದ್ದಾರೆ ಕರ್ನಾಟಕದಲ್ಲಿ. ಇವತ್ತು ನಮ್ಮ ಹಾಸ್ಯಕ್ಕೆ ಅವರೊಬ್ರು ಪ್ರೇರಣೆ ಅಂತ ನಾ ಈ ಸಂದರ್ಭದಲ್ಲಿ ಬಹಳ ಖುಷಿಯಿಂದ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಬಂಧುಗಳೇ, ನಗಬೇಕು ಜೀವನದಲ್ಲಿ ಬಹಳ ಪ್ರಸಂಗ ಇರ್ತದೆ. ನಮ್ ಕಡೆನಪ್ಪಾ ಅಂತಾರೆ ಇದು ಎಣ್ಣೆ ಹೆಚ್ಚ ಅಂತ ಹಾಡಾಡ್ತಾರೆ, ಬಹಳ ಚಲೋ. ಸುರುಗಿ ಸುತ್ತಿ ಹಾಡಾಡ್ತಾರೆ. ಮದುವೆ ಮಾಡಬೇಕಾದ್ರೆ ಸುರುಗಿ ಸುತ್ತಾರ, ಮದುಮಕ್ಕಳಿಗೆ ಕೂಡಿಸ್ತಾರ ಒಳಗಡೆ. ಅದೊಂದು ಹಾಡಿ ನನ್ನ ಮಾತು ಮುಗಿಸ್ಬಿಡ್ತೇನೆ ನಾನು. ಸುರುಗಿ ಸುತ್ತ ಹಾಡ್ತಾರೆ, ಬಹಳ ಚಲೋ ಅದ್ಭುತದ ಹಾಡು. ಮದುಮಕ್ಕಳಿಗೆ ಕೂಡಿಸ್ಯಾರ್ರಿ ಒಳಗ ಸುರುಗಿ ಸುತ್ತಿ. ಸರಿ, ಹಿಂದೆ ಹೆಣ್ಮಕ್ಳು ನಿಂತಾರ, ಯಾರಿಗೂ ಹಾಡ್ಲಾಕ್ ಬರ್ಲಾಗ್ಯದ್ರಿ, ಒಟ್ಟೆ ಹಾಡ್ಲಾಕೆ ಬರ್ಲಾಗ್ಯದ ಯಾರಿಗ. ಅದ್ರಾಗ ಒಬ್ಬಾಕಿ ಹೆಣ್ಮಗಳು ಅಂದಳು, ಯವ್ವ ಹಾಡು ಶಾಂತಕ್ಕ, ಯಾಕ ನಂಗ್ ಬರಲ್ಲ. ನೀ ಹಾಡ್ಯಾಕ ಅಂದಳು ಇನ್ನೊಬ್ಬಳು, ನಂಗ್ ಬರಲ್ಲ ಅಂದಳು. ಯಾರಿಗ್ ಬರಲ್ಲ? ಒಂದ್ ಹೆಣ್ಮಗಳು ನನ್ನ ಕಡೆ ಕೈ ಮಾಡಿ, ಯಾಕಮ್ಮ ಬಹಳ ಚಲೋ ಹಾಡ್ತಾನ ನೋಡ್ರ ಅವನಿಗೆ ಕರೀರಿ ಅಂದಳು. ಅದ್ರಾಗ ಒಬ್ಬಾಕಿ ನನಗೆ ಕರ್ಲಾಕ ಬಂದಳ್ರಿ, ಯಾರ ಮದಿಮಗನ ಅಕ್ಕ ಬಂದು, ಅಣ್ಣ ನೀವು ಬಹಳ ಚಲೋ ಹಾಡ್ತೀರಂತ ಬಂದು ಒಂದ್ ಹಾಡ ಹಾಡ್ರಿ. ಯವ್ವ ಅದು ಹೆಣ್ಮಕ್ಳು ಹಾಡ್ಬೇಕದು ಹಾಡು, ನಾ ಹಾಡೋದಲ್ಲ, ಹೆಣ್ಮಕ್ಳು ಹಾಡ್ಬೇಕದು. ಇಲ್ಲ ಅಣ್ಣ ಯಾರಿಗ್ ಬರ್ಲಾಗ್ಯದ, ಮುಹೂರ್ತದ ಸಮಯ ಆಗ್ಯದ, ಬಂದು ಹಾಡು ಅಂತ ನಂಗೆ ರಿಕ್ವೆಸ್ಟ್ ಮಾಡಿದ ತಕ್ಷಣ ನಾನು ಒಲ್ಲೆ ಒಲ್ಲೆ ಅಂತ ಹೇಳಿ ಹೋದೆ. ಆ ಮದುಮಕ್ಕಳು ಏನಿದ್ರಲ್ಲ, ಮದುಮಕ್ಕಳು ವರ ವಧು, ಅವರಿಗೆ ನೋಡಿ ನನ್ನ ಜೀವ ಹಾಡ್ಬೇಕನ್ನಿಸ್ತು. ಅದು ಹಾಡ್ಬಿಟ್ಟೆ. ಎಣ್ಣೆ ಹಚ್ಚ ಹಾಡು ಹೆಣ್ಣು ಮಕ್ಕಳು ಹಾಡಿದ್ರೆ ಬಹಳ ಒಳ್ಳೇದು, ಆದ್ರೆ ಅವ್ರು ಹಾಡ್ಲಿಲ್ಲ. ನಾನು ಆ ಮದುಮಕ್ಕಳಿಗೆ ನೋಡಿ ಹಾಡ್ಬಿಟ್ಟೆ. ಆ ಮದಿಮಕ್ಕಳು ಹೆಂಗಿದ್ರು ಗೊತ್ತಾ? ಮದಿಮಗ ಏನಿದ್ರು ನೋಡ್ರಿ, ತೆಳ್ಳಗೆ ತೆಳ್ಳಗು ತೆಳ್ಳಗೆ ಕಡ್ಡಿ ಇದ್ದಂಗಿದ್ದವ. ಅವನಿಗೆ ಮಣಿ ಮೇಲೆ ಕೂಡ್ಲಾಕ್ ಬಂದಿಲ್ರಿ. ಹಿಂದ ಒಬ್ಬ ಹೆಣ್ಮಗಳು ಬೆನ್ನಾಗ ಟೇಕ ಕೊಟ್ಟಳ, ಕಾಲಚ್ಚಿ ಕಾಲಿಗೆ ಟೇಕ ಹೊಡೆದ್ ಕುಂತನ್ರಿ. ಮೂಗಿನಾಗ ಎರಡು ಹತ್ತಿ ತುರ್ಕದ ಅಟೆ ಬಾಕಿ ಇತ್ತು. ಬಾಜು ಏನ್ ಮದಿಮಗಳು ಕುಂತಾಳ, ಬಾ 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 ಬಾ, ಕೆಳಗಿಟ್ಟಿದ ಮಣಿ ಐದು ತುಕುಡಿ ಹೋಗೈತ್ರಿ. ಸರಿ, ಅವ್ರಿಗೆ ನೋಡಿ ಹಾಡ್ಬಿಟ್ಟೆ ನಾನು. ಅಣುಕ್ ಹಾಡು, ಎಣ್ಣೆ ಹಚ್ಚ ಹಾಡು. ಬಹುಶಃ ಬೀದರ್ ಭಾಗದವ್ರು ಇದ್ರೆ ಗೊತ್ತಾಗ್ತದೆ, ಬೀದರ್, ಕಲಬುರಗಿ, ರಾಯಚೂರು ಭಾಗದವರಿಗೆ. ಎಂಟತ್ತ ಹೊಡಕೊಂಡು ಕಂಟ್ಯಾಗಿನ್ ಬರುವಾಗ ಗಂಟ ಬಿದ್ದಿತು ಇದಿ ಮಾಯಿ, ಹರ ಹರ ಶಿವಗೆ ನೈ ಎಣ್ಣಿ. ಊರ ಮುಂದಿನ ತೋಟ ತಂಬಾಕು ಬಹಳ ಕಾಟ, ಮದಿಮಗಳ ಗೆಳಕಲಗೂಟ, ಹರ ಹರ ಶಿವಗೆ ನೈ ಎಣ್ಣಿ. ಅದ್ರಾಗ ಮದಿಮಗಳು ಮದಿಮಗನ ಅಕ್ಕಿದ್ಳ್ರಿ ಒಬ್ಬಾಕಿ. ಆಕಿ ನೋಡಿ, ಏ ತಮ್ಮ ಯಾಕೆ ಹಿಂಗ ಹಾಡ್ಲತ್ತಿ? ನಂದ ಯಾಕ ನೀವೇ ಹಾಡ್ಬೇಕಾಗಿತ್ತು, ಮತ್ತ ನನಗೆ ಯಾಕೆ ಕರ್ದಿರಿ? ನಾ ಹಿಂಗೆ ಹಾಡವ್ ನೋಡಂದ. ಇವಾಗ ಮದಿಮಕ್ಕಳು ಅಂತಾರೆ ಯಾರ ನೋಡು, ಇವತ್ತು ಅವ್ನ ಮದುವೆಗೆ ಬಂದಿ, ನಾಳೆಗೆ ಅವ್ನ ಮಣ್ಣಿಗೆ ಹೋಗ್ಬೇಕು ನಾನು. ಮದಿ ಆದ್ಮೇಲೆ ಎರಡು ದಿವಸ ಬದುಕಲ್ಲವ. ಯಾಕ ಮದಿಮಗಳಾದವಳು ರೀ ಅಂತ ಹಿಂಗ ಏನಾದ್ರೂ ಅವನ ಮೇಲೆ ಕೈ ಹಾಕೊಳ್ಳೋ ಸಾಕು, ದೊಡ್ಡ ಆಲದ ಗಿಡ ಬಿದ್ದಂಗಿತ್ತು ಅವನ ಮೇಲೆ. ಹಾಡ್ಬಿಟ್ಟೆ ನಾನು. ಅತಿ ಹಾಳ ಐಗೇಟಿ ಮಾವನ ಪರದೇಸಿ, ಅತಿಹಾಳ ಐಗೇಟಿ ಮಾವನ ಪರದೇಸಿ, ಮದಿಮಗಾಗ್ಯದ ಭಿಕನಾಸಿ, ಹರ ಹರ ಶಿವಗೆ ನೈಯಣ್ಣಿ. ಹಂದಾರ ಹರದೋಗ್ಲಿ ಭಾಸಿಂಗ ಬಿಚ್ಚೋಗ್ಲಿ, ಹಂದಾರ ಹರದೋಗ್ಲಿ ಭಾಸಿಂಗ ಬಿಚ್ಚೋಗ್ಲಿ, ಈ ಹಾಡು ಕೇಳಲ್ದವ್ರ ಕಿವಿ ಹೋಗ್ಲಿ, ಹರ ಹರ ಶಿವಗೆ ನೈಯಣ್ಣಿ ಅಂತ ಹಾಡಿ ಹಾಡು ಮುಗಿಸ್ಬಿಟ್ಟೆ. ಸಾಕೋಯಪ್ಪ ನಿನ್ನ ಹಾಡಂದ್ರು. ಅದಕ್ಕಾಗಿ ಬಂಧುಗಳೇ, ನಾನು ಮಾಡುವಂತ ವಿನಂತಿ ಏನಂತಂದ್ರೆ.